ಪರಮಗುರು ಶ್ರೀ ಗುರು ರಾಘವೇಂದ್ರಾಯ ನಮಃ.
Hi hello, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಬಂದುಬಿಟ್ಟು ನಾನು ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದೆ ಹೇಳಿದ್ರೆ, ನಾನು ಶನಿವಾರ ವಾರ ಮಾಡೋದು, ಶುಕ್ರವಾರ ಇವತ್ತು ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಾನು ತೆಂಗಿನಕಾಯಿ ದೀಪನ ಹಚ್ಚೋದ ಅಂತ ಅಂದ್ಕೊಂಡಿದ್ದೀನಿ. ನಾನು ಇನ್ನು ಒಂದು ಲಾಗ್ ಹಾಕಿದ್ದೀನಿ ಹಿಂದೆ ಲಾಗಲ್ಲಿ, ಅದರಲ್ಲೂ ಫಸ್ಟು ತೆಂಗಿನಕಾಯಿ ದೀಪ ಹಚ್ಚಿದ್ದೆ. ಇದು ಎರಡನೇದು. ನನಗೆ ಫಸ್ಟು ತೆಂಗಿನಕಾಯಿ ದೀಪ ಹಚ್ಚಿದಾಗ ತುಂಬಾ ತುಂಬ ಅಂದರೆ ತುಂಬಾ ಪಾಸಿಟಿವ್ ನನಗೆ ಫೀಲ್ ಆಯಿತು. ತುಂಬಾ ಒಳ್ಳೆಯದು ಕೂಡ ಆಗಿದೆ. ಅದಕ್ಕೋಸ್ಕರ ನಾನು ಈಗ ಎರಡನೇ ಸಲನೂ ತೆಂಗಿನಕಾಯಿ ದೀಪನ ಹಚ್ತಾ ಇದ್ದೀನಿ. ನಾನು ಫಸ್ಟು ಪೂಜೆಗೆ ಬೆಳಗ್ಗೆನೇ ಎದ್ದು ಎಲ್ಲ ರೆಡಿ ಮಾಡ್ಕೊಂಡು ತೆಂಗಿನಕಾಯಿ ಎಲ್ಲ ರೆಡಿ ಮಾಡಿ ಹೂವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಪೂಜೆ ಮಾಡಬೇಕು ಅಂತ ಹೇಳಿ. ನನಗೆ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸಿದ್ರೆ ಮಾತ್ರ ನಾನು ಆ ಕೆಲಸ ಮಾಡೋದು. ನಾನು ಫಸ್ಟ್ನೇ ಸಲ ಹಚ್ಚಿದಾಗ್ಲೂ ಅಷ್ಟೇ ತುಂಬ ರಿಸಲ್ಟ್ ನಂಬಿಕೆ ಇಟ್ಟು ದೀಪ ಹಚ್ಚಿದೆ, ಅದು ಹಂಗೇ ನನಗೆ ಪಾಸಿಟಿವ್ ಎನರ್ಜಿ ಆಯಿತು. ಇವಾಗಲೂ ಹಚ್ಚಿದ್ದೀನಿ. ಇವಾಗ ಏನಾಗುತ್ತೆ ಅಂತ ನೋಡಬೇಕು. ತುಂಬಾ ನೆಮ್ಮದಿಯಿಂದ ಪೂಜೆನ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಆ ಪೂಜೆ ಆಯಿತು. ನೋಡ್ತಾ ಇರ್ಬೋದು. ನೀವು ತುಪ್ಪ ಬೇಕಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ದೀಪದ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ಇಂಥದ್ದೇ ಬೇಕು, ತುಪ್ಪಲ್ಲೇ ಹಚ್ಚಬೇಕು ಅಂತ ಏನಿಲ್ಲ. ನಿಮಗೆ ಒಂದು ನಂಬಿಕೆ ಇದ್ದರೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇದ್ದರೆ ನೀವು ಪೂಜೆನ ಮಾಡ್ಬೋದು. ನೀವು ಈ ದೀಪನ ಹಚ್ಚಬೇಕು ಅಂದರೆ ಸೋಮವಾರ ದಿನ, ಶುಕ್ರವಾರ ದಿನ ಇವೆರಡು ದಿನ ಹಚ್ಚಿ. ಯಾಕಂದರೆ ಅವೆರಡು ದಿನ ಶಿವನಿಗೆ ಪೂಜೆ ಮಾಡೋ ದಿನ ಆಗಿರೋದ್ರಿಂದ, ತೆಂಗಿನಕಾಯಿ ದೀಪ ಶಿವನಿಗೂ ಇಷ್ಟ ಆಗಿರೋದ್ರಿಂದ ಅವೆರಡು ದಿನ ನೀವು ಮಾಡಿದ್ರೆ ತುಂಬ ಪಾಸಿಟಿವ್ ಎನರ್ಜಿ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಮನೇಲಿ ಏನೇನು ಬದಲಾವಣೆ ಆಗುತ್ತೆ ಅಂತ ಹೇಳ್ಬಿಟ್ಟು. ನನಗೂ ಅಷ್ಟೇ ತುಂಬಾ ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಲಿದ್ದಾಗ ನಾನು ಈ ಪೂಜೆನ ಮಾಡಿದೆ. ಇವಾಗ ಅದೆಲ್ಲ ಒಂದು ಸ್ವಲ್ಪ ದೂರ ಆಗಿ ಒಂದು ಸ್ವಲ್ಪ ಮನಃಶಾಂತಿ ಅನ್ನೋದು ಬಂದಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನಾನು ಫಸ್ಟು ನೋಡೋದ ಚೆಕ್ ಮಾಡೋಕ್ಕೆ ಅಂತಲೇ ಹಚ್ಚಿದ್ದು ದೀಪನ, ಆದರೆ ತುಂಬ ತುಂಬಾ ಪಾಸಿಟಿವ್ ಎನರ್ಜಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ. ನಾನು ನಂಬ್ತೀನಿ ತೆಂಗಿನಕಾಯಿ ದೀಪ ಎಷ್ಟು ಶಿವನಿಗೆ ಪ್ರಿಯ ಅಂತ. ನಾನು ಹಚ್ಚಿದ ಮೇಲೆ ನನ್ನ ರಿಸಲ್ಟಲ್ಲಿ ನನಗೆ ಗೊತ್ತಾಗಿದೆ, ತುಂಬಾ ಒಳ್ಳೆಯದಾಗಿದೆ. ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ಈಗ ಹೋಗಿ ಇವಾಗ ಸಂಜೆ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ನೋಡ್ತಾ ಇರ್ಬೋದು, ನಾನು ಪೂಜೆ ಎಲ್ಲ ಮಾಡಿ ತುಂಬ ತುಂಬಾ ಪಾಸಿಟಿವ್ ಎನರ್ಜಿ ಸಿಕ್ಕಿದೆ. ನೀವು ಕೂಡ ಟ್ರೈ ಮಾಡಿ, ರಿಸಲ್ಟ್ ಏನು ಬಂತು ಅಂತ ಕಮೆಂಟ್ ಮಾಡಿ. ನಾನು ಬೇರೆ ಯೂಟ್ಯೂಬಲ್ಲಿ ಯೂಟ್ಯೂಬ್ ವೀಡಿಯೋ ಮಾಡಿರೋದು ನೋಡಿಬಿಟ್ಟೇ ನಾನು ಟ್ರೈ ಮಾಡಿದ್ದು, ಮಾಡೋದು ನೋಡೋದು ಅಂತ ಹೇಳಿ. ನನಗಂತೂ ತುಂಬ ನೆಮ್ಮದಿಯಾಗಿದ್ದೀನಿ, ತುಂಬಾ ಪಾಸಿಟಿವ್ ಎನರ್ಜಿ ಇದೆ. ನೀವು ಟ್ರೈ ಮಾಡಿ. ಹಾಗೆ ಈಗ ಈವ್ನಿಂಗ್ ಆಗಿದೆ. ಈವ್ನಿಂಗಲ್ಲಿ ನಮ್ಮ ಯಜಮಾನ್ರಿಲ್ಲ, ಅವರು ಕೆಲಸಕ್ಕೆ ಹೋಗಿದ್ದಾರೆ. ಅವ್ರು ಬರೋದು ಇನ್ನೂ 7 ಗಂಟೆ ಆಗುತ್ತೆ ಅಂತ ಹೇಳಿದ್ರು. 7 ಓ ಕ್ಲಾಕಿಗೆ ಬರ್ಬೋದು, ಬರ್ತೀನಿ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ನಾನು ಅದಕ್ಕೇ ಅವ್ರಿಗೆ ಕಾಲ್ ಮಾಡಿ ಕೇಳಿದೆ, ಟೀ ಇಡಬೇಕು, ನನಗೆ ಟೀ ಇಲ್ಲ ಅಂದರೆ ನನಗೆ ತಲೆನೇ ಓಡೋದಿಲ್ಲ. 4 ಗಂಟೆ ಆಯ್ತಿದ್ದಂಗೆ ಟೀ ಇಟ್ಬಿಡ್ಬೇಕು. ಅದಕ್ಕೇ ಅವರು ಬರ್ತಾರೇನೋ ಅಂತ ಕೇಳಿದೆ, ಇಲ್ಲ ಲೇಟ್ ಆಗುತ್ತೆ ಅಂದರು. ಸರಿ ಆಯಿತು, ಇವಾಗ ನಾನು ಟೀ ಇಟ್ಕೊಂಡು ಕುಡಿದು, ನನ್ನ ಲಾಗ್ ನೋಡೋರು ಗೊತ್ತೇ ಇರುತ್ತೆ ನಾನು ಎಷ್ಟು ಟೀಗೆ ಅಡಿಕ್ಟ್ ಆಗಿದ್ದೀನಿ ಅಂತ. ಒಂದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು, ಅಷ್ಟೊಂದೇನಿಲ್ಲ, ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಆ ಕಡೆ ಎಳೆದ್ರೆ ಕುಡಿಬೇಕು ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಬನ್ನಿ ಈಗ ಟೀ ಮಾಡ್ಕೊಂಡು ಕುಡಿಯೋದ, ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಹಾಗೆ ನಾನು ದೀಪ ಹಚ್ಚಿದ್ನಲ್ವ, ಅದು ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ಅದು ಫುಲ್ಲು ತೆಂಗಿನಕಾಯಿ ಒಳಗಡೆ ಎಲ್ಲ ದೀಪ ಹುರಿದು ಹೋದರೆ, ತೆಂಗಿನಕಾಯಿ ಒಳಗಡೆ ಎಲ್ಲ ಹೋಗಿ ಹುರಿದ್ರೆ ಚೆನ್ನಾಗಿ ಜನಗಳ ದೃಷ್ಟಿ ಏನಿರುತ್ತೆ ಅದು ಪೂರ್ತಿ ಹೋಗಿದೆ, ನಮ್ಮ ಪೂಜೆ ಫಲಿಸಿದೆ ಅಂತ ಅರ್ಥ. ನಿಮಗೂ ತೋರಿಸ್ತೀನಿ ಅದು ಯಾವ ರೀತಿ ಉರಿತಾ ಇದೆ ಅಂತ, ಬನ್ನಿ ನೀವು ನೋಡಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ. ನಮ್ಗೆ ಯಾವುದೇ ಜನಗಳ ದೃಷ್ಟಿ ಯಾವುದೇ ಇದ್ದರೂ ಬಿದ್ದಿದೆ ಅಂದರೆ ಇದರಿಂದ ಗೊತ್ತಾಗುತ್ತೆ. ಅದು ಪೂರ್ತಿ ಎಷ್ಟು ಬತ್ತಿ ಇದೆ ಕೆಳಗಡೆ ಫುಲ್ಲು ಒಂದು ಸ್ವಲ್ಪ ಎಣ್ಣೆ ಇಲ್ದಂಗೆ ಅದು ಎಲ್ಲ ಉರಿಬೇಕು ದೀಪ. ಹಂಗಿದ್ರೆ ಮಾತ್ರ ನಮ್ಮ ಪೂಜೆ ಚೆನ್ನಾಗಾಗಿದೆ ಅಂತ ಅರ್ಥ ಅಂತ ಹೇಳ್ತಾರೆ. ನಾನು ಯೂಟ್ಯೂಬ್ ನೋಡಿಬಿಟ್ಟೆ ಅಲ್ವಾ ಮಾಡಿರೋದು, ನನಗೂ ಅಷ್ಟೊಂದೇನು ಗೊತ್ತಿಲ್ಲ. ಒಟ್ಟಿನಲ್ಲಿ ಹೋದ ಸಲ ಪೂರ್ತಿ ಹಂಗೆ ಆಗಿತ್ತು, ನನಗೆ ಒಳ್ಳೆಯದೇ ಆಗಿದೆ. ಈ ಸಲನೂ ಹಂಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡುವ. ಆಮೇಲೆ ಲಾಸ್ಟಿಗೆ ತೋರಿಸ್ತೀನಿ ಇನ್ನೊಂದು ಸಲ. ಬನ್ನಿ ಇವಾಗ ಟೀ ಮಾಡಿ ಕುಡಿಯೋದ ಫಸ್ಟ್, ಆಯಿತಾ ಫ್ರೆಂಡ್ಸ್. ನನ್ನ ಹೇರ್ ನೋಡಿ ಎಷ್ಟೊಂದು ಗ್ರೋತ್ ಆಗಿದೆ ಅಂತ. ನಾನು ಫುಲ್ ಕಟ್ ಮಾಡಿದ್ದೆ, ಮತ್ತು ಇಷ್ಟೊಂದು ಕೂದಲು ಬೆಳೆದಿದೆ. ನನಗೆ ಆಶ್ಚರ್ಯ ಆಗ್ತಿದೆ, ಚೆನ್ನಾಗಿದೆ ಅಂತ. ಬನ್ನಿ ಟೀ ಮಾಡಿ. ನಾವು ಏನೇ ಮಾಡಿದ್ರು ಎಷ್ಟೇ ಮಾಡಿದ್ರು ಮಾಡಲ್ಲ ಅನ್ನೋರು ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಅವನಿಗೆ ಬಿಟ್ಬಿಡ್ಬೇಕೆಲ್ಲನೂ, ಅವನು ನೋಡ್ಕೊತಾನೆ ಪಾಪ ಪುಣ್ಯ ಎಲ್ಲನೂ. ಸುಮ್ಮನೆ ನಮಗೇನು ಕೆಲಸ ಇರುತ್ತೆ ಅದನ್ನ ನಾವು ಮಾಡ್ಕೊಂಡು ಹೋದರೆ ಸಾಕು. ನಾವು ಯಾರನ್ನೂ ಮೆಚ್ಚಿಸ್ಬೇಕಾಗಿಲ್ಲ, ಯಾರಿಗೂ ನಾವು ಮಾಡ್ತೀವಿ ಬಂದು ನೋಡಿ ನೀವು ಅಂತ ಹೇಳ್ಬೇಕಾಗಿಲ್ಲ. ನಾವು ಮಾಡೋದು ನಮಗೆ ಗೊತ್ತಿರುತ್ತೆ, ದೇವ್ರಿಗೆ ದೇವ್ರು ನೋಡ್ತಾನೆ ಅಷ್ಟೇ ಸಾಕು. ನಾವು ಬೇರೆ ವಿಷಯಕ್ಕೆಲ್ಲ ತಲೆನೇ ಕೆಡ್ಸ್ಕೊಂಬಾರ್ದು, ಅಯ್ಯೋ ಅವ್ರು ಹಂಗಂತಾರೆ ಇವ್ರು ಹಿಂಗಂತಾರೆ ಅಂತ. ನನಗೇನೋ ಫ್ರೆಂಡ್ಸ್, ನನಗೆ ಒಂದು ಮಾತು ಇಷ್ಟೊಂದು ನನ್ನ ಕಿವಿಗೆ ಬಿದ್ದುಬಿಟ್ರೆ ಅದು ನಿಜವಾಗ್ಲೂ ಕೊರಿತಾನೆ ಇರುತ್ತೆ, ಹಿಂಗೆ ಹಂಗೆ ಅಂತ ಹೇಳ್ಬಿಟ್ಟು ಆಮೇಲೆ ಅದನ್ನು ತೆಗೆದು ಬಿಸಾಕ್ತೀನಿ. ಹೆಂಗಿದ್ರು ಅನ್ನೋದಂದೇ ಅಂತಾರೆ, ನಾವು ಮಾಡಿದ್ರು ಅಂತಾರೆ, ಮಾಡಿಲ್ಲ ಅಂದರೂ ಅಂತಾರೆ. ತಲೆ ಕೆಡಿಸ್ಕೋಬಾರ್ದು, ನಾವು ಸುಮ್ಮನೆ ಇದ್ಬಿಡಬೇಕು.
ಜೀವನೇ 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 ಬಂದಾಗಿದೆ ಜೀವನೇ ಜೀವನೇ. ಫ್ರೆಂಡ್ಸ್, ಮತ್ತೆ ಏನು ಗೊತ್ತಾ, ನಾನು ಶೀಘ್ರದಲ್ಲಿ ಟ್ರಾವೆಲ್ ವೀಡಿಯೋ ಮಾಡ್ತೀನಿ. ಎಲ್ಲೋ ಅಲ್ಲ, ಸಿಂಪಲ್ ಸಿಂಪಲ್ ಒಂದು ಟ್ರಾವೆಲ್ ವೀಡಿಯೋ ಮಾಡೋಣ ಅಂತ ಶೀಘ್ರದಲ್ಲಿ ಮಾಡುವ. ಕೆಲವರು ಗೊತ್ತಿರುತ್ತೆ ನನ್ನ ಫೇವ್ರೇಟ್ ಜಾಗ ಯಾವುದು ಅಂತ, ಕೆಲವರಿಗೆ ಗೊತ್ತಿರುತ್ತೆ ನನ್ನ ಫೇವ್ರೇಟ್ ಜಾಗ ಯಾವುದು ಅಂತ, ಅಲ್ಲಿಗೆ ಹೋಗ್ತೀನಿ. ಸಿಕ್ಕಿ ಸಿಕ್ಕಿ ಸಿಕ್ಕಿ.
ಫ್ರೆಂಡ್ಸ್, ಆಮೇಲೆ ಏನು ಗೊತ್ತಾ, ನಾನು ಶೀಘ್ರದಲ್ಲೇ ಒಂದು ಟ್ರಾವೆಲಿಂಗ್ ವಿಡಿಯೋ ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತೀನಿ, ಎಲ್ಲೂ ಇಲ್ಲ ಹಾಗಂದರೆ ಅಷ್ಟೊಂದೆಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಾನು ಅಷ್ಟೊಂದು ದೂರ ಎಲ್ಲ ಹೋಗಲ್ಲ ಒಬ್ಬಳೇ. ಎಲ್ಲಿ ಅಂತ ಗೊತ್ತಾಗುತ್ತೆ, ಚಿಕ್ಕದು ಅಷ್ಟೇ. ಕೆಲವ್ರಿಗೆ ಗೊತ್ತಾಗಿರುತ್ತೆ ನಾನು ಎಲ್ಲಿ ಹೋಗ್ತೀನಿ, ನನ್ನ ಫೇವ್ರೇಟ್ ಜಾಗ ಯಾವುದು ಅಂತ. ಅಲ್ಲಿ ಹೋದರೆ ನನಗೆ ನಿಜ ಮನಸ್ಸಿಗೆ ತುಂಬಾ ನೆಮ್ಮದಿ, ಯಾರೂ ಇಲ್ಲ ಅನ್ನೋ ಕೊರಗು ಅಲ್ಲಿ ಇರೋದಿಲ್ಲ. ತುಂಬಾ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಖುಷಿ, ಹ್ಯಾಪಿಯಾಗಿರ್ತೀನಿ ಅಲ್ಲಿ ಹೋದರೆ ನಾನು. ಹೋಗ್ಬಿಟ್ಟು ಬರೋದ ಅಂತ. ನನಗೆ ಅಲ್ಲಿ ಹೋದರೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ಬೇರೆ ಯಾವುದು ತಲೆಗೆ ಬರೋದಿಲ್ಲ. ನನ್ನ ಫ್ಯಾಮಿಲಿ ಎಂಥದ್ದು ನನಗೆ ನನ್ನ ಫ್ಯಾಮಿಲಿ ಇಲ್ಲ ಅಂತ ನನಗೆ ಅನಿಸೋದೇ ಇಲ್ಲ ಅಲ್ಲಿ ಹೋದರೆ. ಆ ಥರ ಖುಷಿಯಾಗಿರ್ತೀನಿ ನಾನು ಅಲ್ಲಿ. ನನಗೆ ಅವ್ರು ಯಾರೂ ನೆನಪಿಗೆ ಬರೋದಿಲ್ಲ, ನನಗೆ ಯಾರೂ ಮಾತಾಡೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೋದರೆ ಇಡೀ ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಯಾರೂ ನೆನಪಿಗೆ ಬರೋದಿಲ್ಲ, ಅಷ್ಟೊಂದು ಹ್ಯಾಪಿಯಾಗಿರ್ತೀನಿ ಅಲ್ಲಿ. ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ ಇನ್ನು ಮುಂದೆ ಮಾತಾಡಿದ್ರೆ ನಾನು ಬನ್ನಿ ಮತ್ತು ಟೀ ಕುಡಿಯೋದು ನೀವು. ಜೀವನವೇ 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 ಅಲ್ಲಿಂದಾಗಿದೆ.